ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
Mahithi khajane YouTube ವಾಹಿನಿಗೆ ನನ್ನೆಲ್ಲ ಸನ್ಮಿತ್ರರಿಗೂ ಆತ್ಮೀಯವಾದ ಸ್ವಾಗತ. ಇಂದು ನಾವು ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಬಂದಿದ್ದೇವೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟವಾದಲ್ಲಿ ಲೈಕ್, ಶೇರ್, ಕಾಮೆಂಟ್ ಮಾಡಿ ಹಾಗೂ ಇನ್ನೂ ಹೆಚ್ಚು ಉಪಯುಕ್ತ ಮಾಹಿತಿಯನ್ನು ನಮ್ಮ ಯೂಟ್ಯೂಬ್ ವಾಹಿನಿಯಿಂದ ಏನಾದರೂ ನಿರೀಕ್ಷಿಸುತ್ತಿದ್ದೀರಾ? ನಿರೀಕ್ಷಿಸಿದಲ್ಲಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ.
ಸೆಟ್ ಭಾರತದ ಸಂವಿಧಾನದ ಕೆಲವು ಕಲಂಗಳು. ಆರ್ಟಿಕಲ್ 341 ಟು 342, ಪರಿಶಿಷ್ಟ ಜಾತಿ ಮತ್ತು ಪಂಗಡ. ಆರ್ಟಿಕಲ್ 45, ಸಾರ್ವತ್ರಿಕ ಶಿಕ್ಷಣ. ಆರ್ಟಿಕಲ್ 51, ಅಂತಾರಾಷ್ಟ್ರೀಯ ಶಾಂತಿ ಮತ್ತು ಭದ್ರತೆ ಹೆಚ್ಚಿಸುವುದು. ಆರ್ಟಿಕಲ್ 368, ಸಂವಿಧಾನದ ತಿದ್ದುಪಡಿ. ಆರ್ಟಿಕಲ್ 366, ಆಂಗ್ಲೋ ಇಂಡಿಯನ್ ಬಗ್ಗೆ ವ್ಯಾಖ್ಯಾನ. ಆರ್ಟಿಕಲ್ 222, ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರ ವರ್ಗಾವಣೆ. ಆರ್ಟಿಕಲ್ 280, ಹಣಕಾಸು ಆಯೋಗದ ರಚನೆ. ಆರ್ಟಿಕಲ್ 155, ರಾಜ್ಯಪಾಲರ ನೇಮಕ. ಆರ್ಟಿಕಲ್ ವ್ಯವಕಲನ 352, ರಾಷ್ಟ್ರೀಯ ತುರ್ತು ಪರಿಸ್ಥಿತಿ. ಆರ್ಟಿಕಲ್ 356, ರಾಜ್ಯ ತುರ್ತು ಪರಿಸ್ಥಿತಿ. ಆರ್ಟಿಕಲ್ 360, ಹಣಕಾಸಿನ ತುರ್ತು ಪರಿಸ್ಥಿತಿ. ಆರ್ಟಿಕಲ್ 36 ಟು 51, ರಾಜ್ಯ ನಿರ್ದೇಶಕ ತತ್ವಗಳು. ಆರ್ಟಿಕಲ್ 169, ರಾಜ್ಯ ವಿಧಾನ ಪರಿಷತ್ತು ರದ್ದುಗೊಳಿಸುವ ಅಧಿಕಾರ ಸಂಸತ್ತಿಗಿದೆ. ಆರ್ಟಿಕಲ್ ವ್ಯವಕಲನ 53, ರಾಷ್ಟ್ರಪತಿಯವರಿಗೆ ಕೇಂದ್ರ ಕಾರ್ಯಾಂಗ ಅಧಿಕಾರ. ಆರ್ಟಿಕಲ್ ವ್ಯವಕಲನ 143, ಸುಪ್ರೀಂ ಕೋರ್ಟ್ಗೆ ಸಲಹಾಧಿಕಾರ. ಆರ್ಟಿಕಲ್ 348, ಆಂಗ್ಲ ಭಾಷೆಗೆ ರಾಜಕೀಯ ಹಾಗೂ ಕಾನೂನು ಪಟ್ಟ ದೊರೆತದ್ದು. ಆರ್ಟಿಕಲ್ 49, ರಾಷ್ಟ್ರೀಯ ಸ್ಮಾರಕಗಳ ರಕ್ಷಣೆ. ಆರ್ಟಿಕಲ್ ವ್ಯವಕಲನ 79, ಸಂಸತ್ತೆಂದರೆ ರಾಜ್ಯಸಭೆ, ಲೋಕಸಭೆ, ರಾಷ್ಟ್ರಪತಿ. ಆರ್ಟಿಕಲ್ 103, ರಾಷ್ಟ್ರಪತಿ ಅಧಿಕಾರ ಮತ್ತು ಕಾರ್ಯಗಳ ಬಗ್ಗೆ. ಆರ್ಟಿಕಲ್ 36, ರಾಜ್ಯ ಎಂಬ ಅರ್ಥ ಕೊಡುವ ಕಲಂ. ಆರ್ಟಿಕಲ್ ವ್ಯವಕಲನ 51, ಅಂತಾರಾಷ್ಟ್ರೀಯ ಶಾಂತಿ ಮತ್ತು ಭದ್ರತೆ ಹೆಚ್ಚಿಸುವ ಕಲಮ. ಆರ್ಟಿಕಲ್ 78, ರಾಷ್ಟ್ರಪತಿ ಮತ್ತು ಪ್ರಧಾನಮಂತ್ರಿಯವರ ಸಂಬಂಧದ ಕುರಿತು. ಆರ್ಟಿಕಲ್ 245 ಟು 300, ಕೇಂದ್ರ ರಾಜ್ಯಗಳ ಸಂಬಂಧ. ಆರ್ಟಿಕಲ್ 243, ಪಂಚಾಯತ್ ರಾಜ್ಯಗಳ ಬಗ್ಗೆ. ಆರ್ಟಿಕಲ್ 315 ಟು 323, ಲೋಕಸೇವಾ ಆಯೋಗ. ಆರ್ಟಿಕಲ್ 324 ಮೈನಸ್ 329, ಚುನಾವಣಾ ಆಯೋಗ. ಆರ್ಟಿಕಲ್ 268 ಟು 281, ಕೇಂದ್ರ ಮತ್ತು ರಾಜ್ಯಗಳ ಹಣಕಾಸು. ಆರ್ಟಿಕಲ್ 309 ಮೈನಸ್ 323, ಸಾರ್ವಜನಿಕ ಸೇವೆ. ಆರ್ಟಿಕಲ್ ವ್ಯವಕಲನ 370, ಜಮ್ಮು ಕಾಶ್ಮೀರದ ಬಗ್ಗೆ. ಆರ್ಟಿಕಲ್ 51 ಅ, ಮೂಲಭೂತ ಕರ್ತವ್ಯ.
ಆರ್ಟಿಕಲ್ 54 ಡಿವಿಷನ್ 55 ರಾಷ್ಟ್ರಪತಿ ಚುನಾವಣೆ. ಆರ್ಟಿಕಲ್ 61 ರಾಷ್ಟ್ರಪತಿ ಪದಚ್ಯುತಿ. ಆರ್ಟಿಕಲ್ 274 ರಾಷ್ಟ್ರಪತಿ ಅನುಮತಿ ಇಲ್ಲದೆ ತೆರಿಗೆ ಇನ್ನಿತರ ಮಸೂದೆಯನ್ನು ಪಾರ್ಲಿಮೆಂಟಿನಲ್ಲಿ ಮಂಡಿಸುವಂತಿಲ್ಲ. ಆರ್ಟಿಕಲ್ 72 ಅಕ್ಷಮಾದಾನ ನೀಡುವ ಅಧಿಕಾರ ರಾಷ್ಟ್ರಪತಿಗಿದೆ. ಆರ್ಟಿಕಲ್ 75 ಮಂತ್ರಿಗಳು ರಾಷ್ಟ್ರಪತಿಯವರ ವಿಶ್ವಾಸದ ಮೇರೆಗೆ ಅಧಿಕಾರದಲ್ಲಿರತಕ್ಕದು. ಆರ್ಟಿಕಲ್ 333 ರಾಜ್ಯಪಾಲರಿಗೆ ಆಂಗ್ಲೋ ಇಂಡಿಯನ್ ಸಮುದಾಯಕ್ಕೆ ಸೇರಿದ ಒಬ್ಬ ವ್ಯಕ್ತಿಯನ್ನು ವಿಧಾನಸಭೆಗೆ ನಾಮಕರಣ ಮಾಡುವ ಅಧಿಕಾರ. ಆರ್ಟಿಕಲ್ ವ್ಯವಕಲನ 164 ಮುಖ್ಯಮಂತ್ರಿಗಳ ನೇಮಕ. ಆರ್ಟಿಕಲ್ 171 ವಿಧಾನ ಪರಿಷತ್ ರಚನೆ. ಆರ್ಟಿಕಲ್ 226 ರಿಟ್ ಜಾರಿ. ಆರ್ಟಿಕಲ್ 170 ವಿಧಾನಸಭೆಯ ರಚನೆ. ಆರ್ಟಿಕಲ್ 123 ಸುಗ್ರೀವಾಜ್ಞೆ ರಿಸೀವ್ಡ್ ಅಟ್ 9 ಅವರ್ 16 ಮಿನಿಟ್ ಪ್ರಮುಖ ಸಮಿತಿಗಳು ಮತ್ತು ಆಯೋಗಗಳು. ಧರ್ಮವೀರ ಆಯೋಗ ಪೊಲೀಸ್ ಸುಧಾರಣೆಯ. ಶಂಕರ್ ಆಚಾರ್ಯ ಸಮಿತಿ ಆರ್ಥಿಕ ವರ್ಷ ಬದಲಾವಣೆ ಕುರಿತು. ಸರ್ಕಾರಿಯ ಆಯೋಗ ಕೇಂದ್ರ ರಾಜ್ಯಗಳ ನಡುವಿನ ಸಂಬಂಧ. ಫಜಲ್ ಅಲಿ ಆಯೋಗ ಭಾಷಾವಾರು ರಾಜ್ಯಗಳ ರಚನೆ. ರಾಜೇಂದ್ರ ಸಾಚಾರ್ ಆಯೋಗ ಮುಸ್ಲಿಂ ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ಸ್ಥಿತಿ ಅರಿಯಲು. ಕಪೂರ್ ಆಯೋಗ ಗಾಂಧೀಜಿ ಹತ್ಯೆ ವಿಚಾರಣೆಯ. ಲಿಬರನ್ ಆಯೋಗ ಬಾಬರಿ ಮಸೀದಿ ಧ್ವಂಸ ವಿಚಾರಣೆಯ. ಶಾ ಆಯೋಗ ತುರ್ತು ಪರಿಸ್ಥಿತಿ ಅತಿರೇಕ ಘಟನೆಗಳ ವಿಚಾರಣೆಯ. ಅಶೋಕ್ ಮೆಹ್ತಾ ಸಮಿತಿ ಎರಡು ಹಂತದ ಪಂಚಾಯಿತಿಗಳ ಸ್ಥಾಪನೆ. ಎಲ್ಜಿ ಹಾವನೂರು ಆಯೋಗ ಕರ್ನಾಟಕದ ಪ್ರಥಮ ಹಿಂದುಳಿದ ವರ್ಗಗಳ ಆಯೋಗ. ಬಲವಂತರಾಯ ಮೆಹ್ತಾ ಸಮಿತಿ ಮೂರು ಹಂತದ ಪಂಚಾಯಿತಿಗಳ ಸ್ಥಾಪನೆ. ಹಿಲ್ಟನ್ ಯಂಗ್ ಆಯೋಗ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಸ್ಥಾಪನೆ. ರಿಸೀವ್ಡ್ ಅಟ್ 9 ಅವರ್ 16 ಮಿನಿಟ್ ಭಾರತದ ಹತ್ತಿ ಬಟ್ಟೆ ಕೈಗಾರಿಕೆ. ಹತ್ತಿ ಬಟ್ಟೆ ಕೈಗಾರಿಕೆಯು ಕೃಷಿ ಆಧಾರಿತ ಕೈಗಾರಿಕೆಯಾಗಿದೆ. ಭಾರತದಲ್ಲಿ ಅತಿ ಹೆಚ್ಚು ಕಾರ್ಮಿಕರನ್ನು ಹೊಂದಿದ ಕೈಗಾರಿಕೆ ಹತ್ತಿ ಬಟ್ಟೆ ಕೈಗಾರಿಕೆ. ಪ್ರಪಂಚದಲ್ಲಿ ಅತಿ ಹೆಚ್ಚು ಹತ್ತಿ ಬಟ್ಟೆ ಉತ್ಪಾದನೆಯಲ್ಲಿ ಮೊದಲನೇ ಸ್ಥಾನ ಚೀನಾ, ಎರಡನೇ ಸ್ಥಾನ ಭಾರತ. ಭಾರತದ ಮೊದಲ ಹತ್ತಿಬಟ್ಟೆ ಕೈಗಾರಿಕೆ 1817ರಲ್ಲಿ ಪಶ್ಚಿಮ ಬಂಗಾಳದ ಹೌರಾದಲ್ಲಿ ಸ್ಥಾಪಿಸಲಾಯಿತು. ಆಧುನಿಕ ಭಾರತದ ಮೊದಲ ಹತ್ತಿಬಟ್ಟೆ ಕೈಗಾರಿಕೆ ಮುಂಬೈನಲ್ಲಿ ಸ್ಥಾಪಿಸಲಾಯಿತು. ಕರ್ನಾಟಕದ ಮೊದಲ ಹತ್ತಿಬಟ್ಟೆ ಕೈಗಾರಿಕೆ 1884ರಲ್ಲಿ ಗುಲ್ಬರ್ಗದಲ್ಲಿ ಸ್ಥಾಪಿಸಲಾಯಿತು. ಭಾರತದಲ್ಲಿ ಅತಿ ಹೆಚ್ಚು ಹತ್ತಿಬಟ್ಟೆ ಕೈಗಾರಿಕೆ ಹೊಂದಿರುವ ರಾಜ್ಯ ಮಹಾರಾಷ್ಟ್ರ. ಭಾರತದಲ್ಲಿ ಅತಿ ಹೆಚ್ಚು ಹತ್ತಿಬಟ್ಟೆ ಉತ್ಪಾದಿಸುವ ರಾಜ್ಯ ಗುಜರಾತ್. ಹತ್ತಿ ಬಟ್ಟೆ ಉತ್ಪಾದಿಸುವ ರಾಜ್ಯಗಳಲ್ಲಿ ಕರ್ನಾಟಕ ನಾಲ್ಕನೇ ಸ್ಥಾನದಲ್ಲಿದೆ. ಪ್ರಪಂಚದ ಮಾಂಚೆಸ್ಟರ್ ಎಂಬ ಪಟ್ಟಣ ಇಂಗ್ಲೆಂಡ್ನಲ್ಲಿದೆ. ಭಾರತದ ಮಾಂಚೆಸ್ಟರ್ ಎಂದು ಅಹಮದಾಬಾದ್ ಅನ್ನು ಕರೆಯುತ್ತಾರೆ. ಉತ್ತರ ಭಾರತದ ಮಾಂಚೆಸ್ಟರ್ ಪಂಜಾಬ್ನ ಲೂಧಿಯಾನ.
ದಕ್ಷಿಣ ಭಾರತದ ಮಾಂಚೆಸ್ಟರ್ ತಮಿಳುನಾಡಿನ ಕೊಯಮತ್ತೂರು, ಕರ್ನಾಟಕದ ಮಾಂಚೆಸ್ಟರ್ ದಾವಣಗೆರೆ. ಅಮೆರಿಕದ ಮಾಂಚೆಸ್ಟರ್ ಎಂದು ಕ್ಯಾಲಿಫೋರ್ನಿಯಾವನ್ನು ಕರೆಯುತ್ತಾರೆ. ಪ್ರಪಂಚದಲ್ಲಿ ಅತಿ ಹೆಚ್ಚು ಹತ್ತಿ ಬೆಳೆ ಬೆಳೆಯುವ ದೇಶ ಚೀನಾ. ಭಾರತದಲ್ಲಿ ಅತಿ ಹೆಚ್ಚು ಹತ್ತಿ ಬೆಳೆ ಬೆಳೆಯುವ ರಾಜ್ಯ ಗುಜರಾತ್. ಕಪ್ಪು ಮಣ್ಣು ಹತ್ತಿ ಬೆಳೆ ಬೆಳೆಯಲು ಸೂಕ್ತವಾದ ಮಣ್ಣು. ಹತ್ತಿಯು ಹಣ್ಣಿನಿಂದ ಹೊರಬರುತ್ತದೆ. ಭಾರತದಲ್ಲಿ ಅತಿ ಹೆಚ್ಚು ಕಪ್ಪು ಮಣ್ಣು ಕಂಡುಬರುವ ರಾಜ್ಯ ಮಹಾರಾಷ್ಟ್ರ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಕಪ್ಪು ಮಣ್ಣು ಹೊಂದಿರುವ ಜಿಲ್ಲೆ ಹಾವೇರಿ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಹತ್ತಿ ಬೆಳೆ ಬೆಳೆಯುವ ಜಿಲ್ಲೆ ಹಾವೇರಿ. ಹತ್ತಿ ಬೆಳೆಯನ್ನು ಖಾರಿಫ್ ಬೆಳೆ ಅಥವಾ ಮುಂಗಾರು ಬೆಳೆ ನಾರಿನ ಬೆಳೆಯಾಗಿದೆ. ಹತ್ತಿ ಬೆಳೆಯಲ್ಲಿ ಸೆಲ್ಯುಲರ್ ಎ ಎಂಬ ದ್ರವವಿದೆ. ಪ್ರಪಂಚಕ್ಕೆ ಹತ್ತಿಯನ್ನು ಪರಿಚಯಿಸಿದವರು ಸಿಂಧೂ ನಾಗರಿಕತೆಯವರು. ರಿಸೀವ್ಡ್ ಅಟ್ 9 hour 16 minute ಭಾರತದಲ್ಲಿ ಅತಿ ಹೆಚ್ಚು ಬಾವಿ ನೀರಾವರಿಯಲ್ಲಿ ಪ್ರಥಮ ರಾಜ್ಯ ಉತ್ತರ ಪ್ರದೇಶ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಬಾವಿ ನೀರಾವರಿಯಲ್ಲಿ ಪ್ರಥಮ ಜಿಲ್ಲೆ ಬೆಳಗಾವಿ ಜಿಲ್ಲೆ. ಭಾರತದಲ್ಲಿ ಅತಿ ಹೆಚ್ಚು ಕಾಲುವೆ ನೀರಾವರಿಯಲ್ಲಿ ಪ್ರಥಮ ರಾಜ್ಯ ಉತ್ತರ ಪ್ರದೇಶ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಕಾಲುವೆ ನೀರಾವರಿಯಲ್ಲಿ ಪ್ರಥಮ ಜಿಲ್ಲೆ ರಾಯಚೂರು ಜಿಲ್ಲೆ. ಭಾರತದಲ್ಲಿ ಅತಿ ಹೆಚ್ಚು ಕೆರೆ ನೀರಾವರಿಯಲ್ಲಿ ಪ್ರಥಮ ರಾಜ್ಯ ತಮಿಳುನಾಡು. ಕರ್ನಾಟಕದಲ್ಲಿ ಅತಿ ಹೆಚ್ಚು ಕೆರೆ ನೀರಾವರಿಯಲ್ಲಿ ಪ್ರಥಮ ಜಿಲ್ಲೆ ಶಿವಮೊಗ್ಗ ಜಿಲ್ಲೆ. ರಿಸೀವ್ಡ್ ಅಟ್ 10 hour minute ಭಾರತದ ಮೊದಲ ಪ್ರವಾಸಿ ಗೈರೋಕಾಪ್ಟರ್ ಪ್ರಾಯೋಗಿಕ ಹಾರಾಟ ಯಶಸ್ವಿ. ಭಾರತದ ಮೊದಲ ಹಿಮಾಲಯನ್ ಏರ್ ಸಫಾರಿ ಪ್ರಾರಂಭಿಸುವ ಮೂಲಕ ಉತ್ತರಾಖಂಡ ಸರ್ಕಾರ ಪ್ರವಾಸೋದ್ಯಮದಲ್ಲಿ ಕ್ರಾಂತಿಯನ್ನುಂಟು ಮಾಡಲು ಸಜ್ಜಾಗಿದೆ. ಗೈರೋಕಾಪ್ಟರ್ಸ್ ಎಂದು ಕರೆಯಲ್ಪಡುವ ಚಿಕ್ಕ ಗಾತ್ರದ ಚುರುಕಾಗಿ ಹಾರಾಡುವ ವಿಮಾನದ ಮೊದಲ ಪ್ರಾಯೋಗಿಕ ಹಾರಾಟವು ಹರಿದ್ವಾರದ ಬೈರಾಗಿ ಶಿಬಿರದಲ್ಲಿ ಶನಿವಾರ ಯಶಸ್ವಿಯಾಗಿ ಪೂರ್ಣಗೊಂಡಿದೆ. ರಿಸೀವ್ಡ್ ಅಟ್ 10 hour minute ಸ್ವಾತಂತ್ರ್ಯ ಚಳವಳಿಗೆ ಸಂಬಂಧಿಸಿದ ಚಳುವಳಿಗಳು ಮತ್ತು ವರ್ಷ. ಸ್ವದೇಶಿ ಚಳುವಳಿ 1905, ಮುಸ್ಲಿಂ ಲೀಗ್ ಸ್ಥಾಪನೆ 1906, ಕಾಂಗ್ರೆಸ್ ವಿಭಜನೆ 1907, ಹೋಮ್ ರೂಲ್ ಲೀಗ್ ಸ್ಥಾಪನೆ 1916, ಲಕ್ನೋ ಒಪ್ಪಂದ ಡಿಸೆಂಬರ್ 1916, ರೌಲೆಟ್ ಆಕ್ಟ್ 19 ಮಾರ್ಚ್ 1919, ಜಲಿಯನ್ವಾಲಾ ಬಾಗ್ ಹತ್ಯಾಕಾಂಡ 13 ಏಪ್ರಿಲ್ 1919, ಖಿಲಾಫತ್ ಚಳುವಳಿ 1919, ಹಂಟರ್ ಸಮಿತಿ ವರದಿ ಪ್ರಕಟಣೆ 18 ಮೇ 1920, ಕಾಂಗ್ರೆಸ್ ನಾಗ್ಪುರ ಅಧಿವೇಶನ ಡಿಸೆಂಬರ್ 1920, ಅಸಹಕಾರ ಚಳವಳಿಯ ಆರಂಭ 1 ಆಗಸ್ಟ್ 1920, ಚೌರಾ ಚೌರಿ ಘಟನೆ 5 ಫೆಬ್ರವರಿ 1922, ಸ್ವರಾಜ್ಯ ಪಕ್ಷ ಸ್ಥಾಪನೆ 1 ಜನವರಿ 1923, ಹಿಂದೂಸ್ತಾನ್ ರಿಪಬ್ಲಿಕನ್ ಅಸೋಸಿಯೇಷನ್ ಅಕ್ಟೋಬರ್ 1924, ಸೈಮನ್ ಆಯೋಗದ ನೇಮಕಾತಿ 8 ನವೆಂಬರ್ 1927.
ಸೈಮನ್ ಆಯೋಗ ಭಾರತಕ್ಕೆ ಭೇಟಿ 3 ಫೆಬ್ರವರಿ 1928. ನೆಹರು ವರದಿ ಆಗಸ್ಟ್ 1928. ಬಾರ್ಡೋಲಿ ಸತ್ಯಾಗ್ರಹ ಅಕ್ಟೋಬರ್ 1928. ಕಾಂಗ್ರೆಸ್ನ ಲಾಹೋರ್ ಅಧಿವೇಶನ ಡಿಸೆಂಬರ್ 1929. ಸ್ವಾತಂತ್ರ್ಯ ದಿನದ ಘೋಷಣೆ 2 ಜನವರಿ 1930. ಉಪ್ಪಿನ ಸತ್ಯಾಗ್ರಹ 12 ಮಾರ್ಚ್ 1935ರಿಂದ ಏಪ್ರಿಲ್ 1930. ಕಾನೂನುಭಂಗ ಚಳುವಳಿ 6 ಏಪ್ರಿಲ್ 1930. ಮೊದಲ ದುಂಡುಮೇಜಿನ ಸಮ್ಮೇಳನ 12 ನವೆಂಬರ್ 1930. ಗಾಂಧಿ ಇರ್ವಿನ್ ಒಪ್ಪಂದ 8 ಮಾರ್ಚ್ 1931. ಎರಡನೇ ದುಂಡುಮೇಜಿನ ಸಮ್ಮೇಳನ 7 ಸೆಪ್ಟೆಂಬರ್ 1931. ಕೋಮು ಮಧ್ಯಸ್ಥಿಕೆ 16 ಆಗಸ್ಟ್ 1932. ಪೂನಾ ಒಪ್ಪಂದ ಸೆಪ್ಟೆಂಬರ್ 1932. ಮೂರನೇ ದುಂಡುಮೇಜಿನ ಸಮ್ಮೇಳನ 17 ನವೆಂಬರ್ 1932. ಕಾಂಗ್ರೆಸ್ ಸಮಾಜವಾದಿ ಪಕ್ಷ ರಚನೆ ಮೇ 1934. ಫಾರ್ವರ್ಡ್ ಬ್ಲಾಕ್ನ ರಚನೆ 1 ಮೇ 1939. ಪಾಕಿಸ್ತಾನದ ಬೇಡಿಕೆ 24 ಮಾರ್ಚ್ 1940. ಆಗಸ್ಟ್ ಕೊಡುಗೆ 8 ಆಗಸ್ಟ್ 1940. ಕ್ರಿಪ್ಸ್ ಮಿಷನ್ ಪ್ರಸ್ತಾಪ ಮಾರ್ಚ್ 1942. ಕ್ವಿಟ್ ಇಂಡಿಯಾ ಪ್ರಸ್ತಾಪ 8 ಆಗಸ್ಟ್ 1942. ಶಿಮ್ಲಾ ಸಮ್ಮೇಳನ 25 ಜೂನ್ 1945. ನೌಕಾ ದಂಗೆ 19 ಫೆಬ್ರವರಿ 1946. ಪ್ರಧಾನಮಂತ್ರಿ ಅಟ್ಲಿ ಅವರ ಪ್ರಕಟಣೆ 15 ಮಾರ್ಚ್ 1946. ಕ್ಯಾಬಿನೆಟ್ ಮಿಷನ್ ಆಗಮನ 24 ಮಾರ್ಚ್ 1946. ಮಧ್ಯಂತರ ಸರ್ಕಾರದ ಸ್ಥಾಪನೆ 2 ಸೆಪ್ಟೆಂಬರ್ 1946. ಮೌಂಟ್ ಬ್ಯಾಟನ್ ಯೋಜನೆ 3 ಜೂನ್ 1947. ಸ್ವಾತಂತ್ರ್ಯ ಸಿಕ್ಕಿದ್ದು 15 ಆಗಸ್ಟ್ 1947. ರಿಸೀವ್ಡ್ ಅಟ್ 10 ಅವರ್ 1 ಮಿನಿಟ್ ಪಮಸೆಡರ್ಥಕ್ ಕಲೆಯ ಪ್ರಮುಖ ಕೇಂದ್ರಗಳು: Salar Jung Museum, Hyderabad. Victoria Memorial Hall, Kolkata. Sangeet Natak Akademi, Delhi. National School of Drama, Delhi. Kalachitra Foundation, Chennai. Indian Museum, Kolkata. India Anthropology, Kolkata. Bharat Kalabhavan, Varanasi. Bharatiya Lok Kalamandala, Udaipur. Swami Narayana Museum, Ahmedabad. Sankaradeva Kalakshetra, Guwahati. Mahatma Phule Museum, Pune. Received at 10 hour 1 minute Pamasedar Note.
ನಾಸಾದ ಮರ್ಸಿ ಎಕ್ಸ್ಪೆರಿಮೆಂಟ್ ಯಾವ ಗ್ರಹದಲ್ಲಿ ಆಮ್ಲಜನಕವನ್ನು ಯಶಸ್ವಿಯಾಗಿ ಉತ್ಪಾದಿಸಿದೆ? ಮಂಗಳ. ಗ್ಲೋಬಲ್ ಫಿನ್ಟೆಕ್ ಫೆಸ್ಟಿವಲ್ನಲ್ಲಿ ಯಾವ ಸಂಸ್ಥೆಯು ಫೇಸ್ ಅಥೆಂಟಿಕೇಶನ್ ಸಿಸ್ಟಮ್ ಅನ್ನು ಪ್ರಾರಂಭಿಸಿದೆ? ಉಐಡಿಎಐ. ಸಾತ್ಕೋಸಿಯಾ ಹುಲಿ ಸಂರಕ್ಷಿತ ಪ್ರದೇಶ ಯಾವ ರಾಜ್ಯದಲ್ಲಿದೆ? ಒರಿಸ್ಸಾ. ಮೇನೆ ನೋಟ್. ಮಹಾತ್ಮ ಗಾಂಧಿಯವರ 12 ಅಡಿ ಎತ್ತರದ ಪ್ರತಿಮೆಯನ್ನು ಇತ್ತೀಚೆಗೆ ಯಾವ ನಗರದಲ್ಲಿ ಉದ್ಘಾಟಿಸಲಾಗಿದೆ? ನವದೆಹಲಿ. ಬಾಂಗ್ಲಾರ್ ಮತಿ ಮತ್ತು ಬಾಂಗ್ಲಾರ್ ಜೋಲ್ ದೇಶಭಕ್ತಿ ಗೀತೆಯನ್ನು ಬರೆದವರು ಯಾರು? ರವೀಂದ್ರನಾಥ ಟ್ಯಾಗೋರ್. ಬಾಂಗ್ಲಾದೇಶದ ರಾಷ್ಟ್ರಗೀತೆ ಅಮರ್ ಸೋನಾರ್ ಬಾಂಗ್ಲಾ ಅನ್ನು ಸಹ ರವೀಂದ್ರನಾಥ ಟ್ಯಾಗೋರ್ ಬರೆದಿದ್ದಾರೆ. ಜಿ ವ್ಯವಕಲನ 20 ಶೃಂಗಸಭೆಯಲ್ಲಿ ಸಸಿ ನೆಡುವ ಕಾರ್ಯಕ್ರಮದ ಭಾಗವಾಗಿ ಭಾರತವು ಯಾವ ದೇಶದಿಂದ ಖರ್ಜೂರದ ಮರವನ್ನು ಆಮದು ಮಾಡಿಕೊಂಡಿತ್ತು? Saudi Arabia. ಮೇನೆ ನೋಟ್. ಯಾವ ಸಂಸ್ಥೆಯು Hello UPay conversational payments on UPay ಅನ್ನು ಪ್ರಾರಂಭಿಸಿದೆ? ಲಿಪ್ಸೈ. ಸುದ್ದಿಯಲ್ಲಿರುವ ದಿವ್ಯಾ ದೇಶಮುಖ್ ಯಾವ ಕ್ರೀಡೆಗೆ ಸಂಬಂಧಿಸಿದ್ದಾರೆ? ಚೆಸ್. ಹ್ಯಾಂಗ್ಝೌ ಏಷ್ಯನ್ ಗೇಮ್ಸ್ನಲ್ಲಿ ಭಾರತೀಯ ತಂಡಕ್ಕೆ ಯಾವ ಕಂಪನಿ ಅಧಿಕೃತ ಪ್ರಾಯೋಜಕವಾಗಿದೆ? ಅಮೂಲ್. ಮೇನೆ ನೋಟ್. ಭಾರತೀಯ ಸೇನೆ ಮತ್ತು ಭಾರತೀಯ ವಾಯುಪಡೆ ನಡೆಸಿದ ಜಂಟಿ ತರಬೇತಿ ವ್ಯಾಯಾಮದ ಹೆಸರೇನು? ನಭಶಕ್ತಿ. ಶಂಕರಾಚಾರ್ಯರ ಅತಿ ಎತ್ತರದ ಮೂರ್ತಿಯನ್ನು ಯಾವ ರಾಜ್ಯದಲ್ಲಿ ಸ್ಥಾಪಿಸಲಾಗಿದೆ? ಮಧ್ಯಪ್ರದೇಶ. The International Organisation for Migration IOM ಪ್ರಕಾರ ಈ ಕೆಳಗಿನವುಗಳಲ್ಲಿ ಯಾವುದು ವಿಶ್ವದ ಅತ್ಯಂತ ಮಾರಕವಾದ ಭೂ ವಲಸೆ ಮಾರ್ಗವಾಗಿದೆ? America Mexico border. Received at 10 hour 2 minute ಪಮಸೆಡರ್ಥಕ್ ಮೊದಲ ಬೌದ್ಧ ಪರಿಷತ್ತು ಕ್ರಿ. ಪೂ. 483. ರಾಜಗೃಹದಲ್ಲಿರುವ ಸತ್ತಪನ್ನಿ ಗುಹೆಯಲ್ಲಿ ಸಭೆ ಸೇರಿತು. ಇದು ರಾಜ ಅಜಾತಶತ್ರುವಿನ ಆಶ್ರಯದಲ್ಲಿ ನಡೆಯಿತು. ಮೊದಲ ಬೌದ್ಧ ಪರಿಷತ್ತಿನ ಅಧ್ಯಕ್ಷತೆಯನ್ನು ಸನ್ಯಾಸಿ ಮಹಾಕಾಶ್ಯಪ ವಹಿಸಿದ್ದರು. ಎರಡನೇ ಬೌದ್ಧ ಪರಿಷತ್ತು ಕ್ರಿ. ಪೂ. 383. ಎರಡನೇ ಬೌದ್ಧ ಪರಿಷತ್ತು ವೈಶಾಲಿಯಲ್ಲಿ ನಡೆಯಿತು. ಇದು ಕಲಾಶೋಕನ ಆಶ್ರಯದಲ್ಲಿ ನಡೆಯಿತು. ಎರಡನೇ ಬೌದ್ಧ ಪರಿಷತ್ತಿನ ಅಧ್ಯಕ್ಷತೆಯನ್ನು ಸಬಕಾಮಿ ವಹಿಸಿದ್ದರು. ಮೂರನೇ ಬೌದ್ಧ ಪರಿಷತ್ತು ಕ್ರಿ. ಪೂ. 250. ಮೂರನೆಯ ಬೌದ್ಧ ಪರಿಷತ್ತು ಮಗಧ ಸಾಮ್ರಾಜ್ಯದ ಪಾಟಲಿಪುತ್ರದಲ್ಲಿ ನಡೆಯಿತು. ಇದು ಚಕ್ರವರ್ತಿ ಅಶೋಕನ ಆಶ್ರಯದಲ್ಲಿ ನಡೆಯಿತು. ಮೂರನೇ ಬೌದ್ಧ ಪರಿಷತ್ತಿನ ಅಧ್ಯಕ್ಷತೆಯನ್ನು ಮೊಗ್ಗಲಿಪುತ್ತ ತಿಸ್ಸ ವಹಿಸಿದ್ದರು. ನಾಲ್ಕನೇ ಬೌದ್ಧ ಪರಿಷತ್ತು ಕ್ರಿ. 77. ನಾಲ್ಕನೇ ಬೌದ್ಧ ಮಂಡಳಿಯನ್ನು ಕಾಶ್ಮೀರದಲ್ಲಿ ಕರೆಯಲಾಯಿತು. ಇದು ಚಕ್ರವರ್ತಿ ಕಾನಿಷ್ಕನ ಆಶ್ರಯದಲ್ಲಿ ನಡೆಯಿತು. ನಾಲ್ಕನೇ ಬೌದ್ಧ ಪರಿಷತ್ತಿನ ಅಧ್ಯಕ್ಷತೆಯನ್ನು ವಸುಮಿತ್ರ ಮತ್ತು ಅಶ್ವಘೋಷ ವಹಿಸಿದ್ದರು. ರಿಸೀವ್ಡ್ ಅಟ್ 10 hour 2 minute ಪಮಸೆಡರ್ಥಕ್ ಸಂಸತ್ ಮೇಲಿನ ದಾಳಿಗೆ 22 ವರ್ಷ. ಪಿಎಂ ಮೋದಿ, ಗಣ್ಯರಿಂದ ಹುತಾತ್ಮರಿಗೆ ಗೌರವ ನಮನ.
22 ವರ್ಷಗಳ ಹಿಂದೆ ಇದೇ ದಿನ ಭಾರೀ ಶಸ್ತ್ರಾಸ್ತ್ರಗಳೊಂದಿಗೆ ಸಂಸತ್ ಆವರಣದೊಳಗೆ ನುಗ್ಗಿದ್ದ ಐವರು ಉಗ್ರರು ಒಂಬತ್ತು ಮಂದಿಯನ್ನು ಹತ್ಯೆಗೈದಿದ್ದರು. ಸಂಸತ್ತಿನ ಮುಖ್ಯ ಕಟ್ಟಡದೊಳಗೆ ನುಸುಳುವ ಮುನ್ನ ಅವರನ್ನು ಹೊಡೆದುರುಳಿಸಲಾಗಿತ್ತ. ದೆಹಲಿ ಪೊಲೀಸ್ ಇಲಾಖೆಯ ಐವರು, ಕೇಂದ್ರೀಯ ಮೀಸಲು ಪೊಲೀಸ್ ಪಡೆಯ ಸಿಆರ್ಪಿಎಫ್ ಕಾನ್ಸ್ಟೇಬಲ್, ಸಂಸತ್ತಿನ ಇಬ್ಬರು ಕಾವಲುಗಾರರು ಹಾಗೂ ಉದ್ಯಾನವನದ ಕೆಲಸಗಾರ ಪ್ರಾಣ ಕಳೆದುಕೊಂಡಿದ್ದರು. Received at 10 hour 3 minute Note. ಯಾವ ಸಂಸ್ಥೆಯು ಜೆಂಡರ್ ಸ್ನ್ಯಾಪ್ಶಾಟ್ 2023 ರಿಪೋರ್ಟ್ ಬಿಡುಗಡೆ ಮಾಡಿದೆ? ಅನ್. ಕರ್ನಾಟಕ ಸರ್ಕಾರವು ಎಷ್ಟು ತಾಲೂಕುಗಳನ್ನು ಬರಪೀಡಿತ ಎಂದು ಘೋಷಣೆ ಮಾಡಿದೆ? 195. ಭೋಜ್ ಜೌಗು ಪ್ರದೇಶ ಎಲ್ಲಿದೆ? ಮಧ್ಯಪ್ರದೇಶ. Note. Medal of the City of Paris ಯಾವ ದೇಶಕ್ಕೆ ಸಂಬಂಧಿಸಿದೆ? ಫ್ರಾನ್ಸ್. ಇತ್ತೀಚೆಗೆ ಆಯುಷ್ಮಾನ್ ಭವ್ ಅಭಿಯಾನ ಮತ್ತು ಆಯುಷ್ಮಾನ್ ಭವ್ ಪೋರ್ಟಲ್ ಅನ್ನು ಯಾರು ಪ್ರಾರಂಭಿಸಿದರು? ದ್ರೌಪದಿ ಮುರ್ಮು. ಯಾವ ರಾಜ್ಯವು ಪೊಯಿಲಾ ಬೈಸಾಖ್ ಅನ್ನು ರಾಜ್ಯ ಸಂಸ್ಥಾಪನಾ ದಿನವೆಂದು ಘೋಷಿಸುವ ನಿರ್ಣಯವನ್ನು ಅಂಗೀಕರಿಸಿದೆ? ಪಶ್ಚಿಮ ಬಂಗಾಳ. Note. Operation polo ಈ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ? ಹೈದರಾಬಾದ್ ವಿಲೀನ. ವರುಣ ಎಂಬುದು ಭಾರತ ಮತ್ತು ಯಾವ ದೇಶದ ನಡುವಿನ ದ್ವಿಪಕ್ಷೀಯ ನೌಕಾ ಸಮರಾಭ್ಯಾಸವಾಗಿದೆ? ಫ್ರಾನ್ಸ್. ಗಾಂಧಿ ಸಾಗರ್ ವನ್ಯಜೀವಿ ಅಭಯಾರಣ್ಯ ಎಲ್ಲಿದೆ? ಮಧ್ಯಪ್ರದೇಶ. ನೋಟ್. ಬೇಲೂರು ಮತ್ತು ಹಳೇಬೀಡು ದೇವಾಲಯಗಳು ಯಾವ ರಾಜವಂಶಕ್ಕೆ ಸೇರಿವೆ? ಹೊಯ್ಸಳ. ಭಾರತದಲ್ಲಿ ಮಹಿಳಾ ಮೀಸಲಾತಿ ಮಸೂದೆಯು ಪ್ರಾಥಮಿಕವಾಗಿ ಈ ಕೆಳಗಿನ ಯಾವುದರಲ್ಲಿ ಮಹಿಳೆಯರಿಗೆ ಸೀಟುಗಳನ್ನು ಕಾಯ್ದಿರಿಸಲು ಪ್ರಯತ್ನಿಸುತ್ತದೆ? ಲೋಕಸಭೆ. ಸುದ್ದಿಯಲ್ಲಿರುವ ಸಮುದ್ರ ಪ್ರಹಾರಿ ಎಂಬುದು ಏನು? ಭಾರತೀಯ ಕೋಸ್ಟ್ ಗಾರ್ಡ್ ಹಡಗು. ವಿಶ್ವಸಂಸ್ಥೆ ಸಾಮಾನ್ಯ ಸಭೆಯ ಯುಎನ್ಜಿಯ 78ನೇ ಅಧಿವೇಶನದ ಅಧ್ಯಕ್ಷ ಡೆನಿಸ್ ಫ್ರಾನ್ಸಿಸ್. ರಿಸೀವ್ಡ್ ಅಟ್ 10 hour 3 minute ಭಾರತದಲ್ಲಿ ಪ್ರಮುಖ ಪಾಸ್ಗಳು: Karakoram pass, Jammu Kashmir. Zojila pass, Jammu Kashmir. Pir Panjal pass, Jammu Kashmir. Banihal pass, Jammu Kashmir. Burzil pass, Jammu Kashmir. Shipki La pass, Himachal Pradesh. Rohtang pass, Himachal Pradesh. Baralach pass, Himachal Pradesh. Lipulekh pass, Uttarakhand. Mana pass, Uttarakhand. Policy pass, Uttarakhand. Nathula pass, Sikkim. Jelep La pass, Sikkim. Bomdila pass, Arunachal Pradesh. Yangup pass, Arunachal Pradesh.
Dipu Pass, Arunachal Pradesh. Tuju Pass, Manipur. Received at 10 hour 3 minute Note the points. Scientific name of cotton, Gossypium hirsutum. ಭಾರತದ ಹತ್ತಿ ಬಟ್ಟೆ ಕೈಗಾರಿಕೆ. ಹತ್ತಿ ಬಟ್ಟೆ ಕೈಗಾರಿಕೆಯು ಕೃಷಿ ಆಧಾರಿತ ಕೈಗಾರಿಕೆಯಾಗಿದೆ. ಭಾರತದಲ್ಲಿ ಅತಿ ಹೆಚ್ಚು ಕಾರ್ಮಿಕರನ್ನು ಹೊಂದಿದ ಕೈಗಾರಿಕೆ ಹತ್ತಿ ಬಟ್ಟೆ ಕೈಗಾರಿಕೆ. ಪ್ರಪಂಚದಲ್ಲಿ ಅತಿ ಹೆಚ್ಚು ಹತ್ತಿ ಬಟ್ಟೆ ಉತ್ಪಾದನೆಯಲ್ಲಿ ಮೊದಲನೇ ಸ್ಥಾನ ಚೀನಾ, ಎರಡನೇ ಸ್ಥಾನ ಭಾರತ. ಭಾರತದ ಮೊದಲ ಹತ್ತಿ ಬಟ್ಟೆ ಕೈಗಾರಿಕೆ 1817ರಲ್ಲಿ ಪಶ್ಚಿಮ ಬಂಗಾಳದ ಹೌರಾದಲ್ಲಿ ಸ್ಥಾಪಿಸಲಾಯಿತು. ಆಧುನಿಕ ಭಾರತದ ಮೊದಲ ಹತ್ತಿ ಬಟ್ಟೆ ಕೈಗಾರಿಕೆ ಮುಂಬೈನಲ್ಲಿ ಸ್ಥಾಪಿಸಲಾಯಿತು. ಕರ್ನಾಟಕದ ಮೊದಲ ಹತ್ತಿ ಬಟ್ಟೆ ಕೈಗಾರಿಕೆ 1884ರಲ್ಲಿ ಗುಲ್ಬರ್ಗದಲ್ಲಿ ಸ್ಥಾಪಿಸಲಾಯಿತು. ಭಾರತದಲ್ಲಿ ಅತಿ ಹೆಚ್ಚು ಹತ್ತಿ ಬಟ್ಟೆ ಕೈಗಾರಿಕೆ ಹೊಂದಿರುವ ರಾಜ್ಯ ಮಹಾರಾಷ್ಟ್ರ. ಭಾರತದಲ್ಲಿ ಅತಿ ಹೆಚ್ಚು ಹತ್ತಿ ಬಟ್ಟೆ ಉತ್ಪಾದಿಸುವ ರಾಜ್ಯ ಗುಜರಾತ್. ಹತ್ತಿ ಬಟ್ಟೆ ಉತ್ಪಾದಿಸುವ ರಾಜ್ಯಗಳಲ್ಲಿ ಕರ್ನಾಟಕ ನಾಲ್ಕನೇ ಸ್ಥಾನದಲ್ಲಿದೆ. ಪ್ರಪಂಚದ ಮಾಂಚೆಸ್ಟರ್ ಎಂಬ ಪಟ್ಟಣ ಇಂಗ್ಲೆಂಡ್ನಲ್ಲಿದೆ. ಭಾರತದ ಮಾಂಚೆಸ್ಟರ್ ಎಂದು ಅಹಮದಾಬಾದ್ ಅನ್ನು ಕರೆಯುತ್ತಾರೆ. ಉತ್ತರ ಭಾರತದ ಮಾಂಚೆಸ್ಟರ್ ಪಂಜಾಬ್ನ ಲೂಧಿಯಾನ. ದಕ್ಷಿಣ ಭಾರತದ ಮಾಂಚೆಸ್ಟರ್ ತಮಿಳುನಾಡಿನ ಕೊಯಮತ್ತೂರು. ಕರ್ನಾಟಕದ ಮಾಂಚೆಸ್ಟರ್ ದಾವಣಗೆರೆ. ಅಮೆರಿಕದ ಮಾಂಚೆಸ್ಟರ್ ಎಂದು ಕ್ಯಾಲಿಫೋರ್ನಿಯಾವನ್ನು ಕರೆಯುತ್ತಾರೆ. ಪ್ರಪಂಚದಲ್ಲಿ ಅತಿ ಹೆಚ್ಚು ಹತ್ತಿ ಬೆಳೆ ಬೆಳೆಯುವ ದೇಶ ಚೀನಾ. ಭಾರತದಲ್ಲಿ ಅತಿ ಹೆಚ್ಚು ಹತ್ತಿ ಬೆಳೆ ಬೆಳೆಯುವ ರಾಜ್ಯ ಗುಜರಾತ್. ಕಪ್ಪು ಮಣ್ಣು ಹತ್ತಿ ಬೆಳೆ ಬೆಳೆಯಲು ಸೂಕ್ತವಾದ ಮಣ್ಣು. ಹತ್ತಿಯು ಹಣ್ಣಿನಿಂದ ಹೊರಬರುತ್ತದೆ. ಭಾರತದಲ್ಲಿ ಅತಿ ಹೆಚ್ಚು ಕಪ್ಪು ಮಣ್ಣು ಕಂಡುಬರುವ ರಾಜ್ಯ ಮಹಾರಾಷ್ಟ್ರ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಕಪ್ಪು ಮಣ್ಣು ಹೊಂದಿರುವ ಜಿಲ್ಲೆ ಹಾವೇರಿ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಹತ್ತಿ ಬೆಳೆ ಬೆಳೆಯುವ ಜಿಲ್ಲೆ ಹಾವೇರಿ. ಹತ್ತಿ ಬೆಳೆಯನ್ನು ಖಾರಿಫ್ ಬೆಳೆ ಅಥವಾ ಮುಂಗಾರು ಬೆಳೆ ನಾರಿನ ಬೆಳೆಯಾಗಿದೆ. ಹತ್ತಿ ಬೆಳೆಯಲ್ಲಿ ಸೆಲ್ಯುಲರ್ ಎ ಎಂಬ ದ್ರವವಿದೆ. ಪ್ರಪಂಚಕ್ಕೆ ಹತ್ತಿಯನ್ನು ಪರಿಚಯಿಸಿದವರು ಸಿಂಧೂ ನಾಗರಿಕತೆಯವರು. Received at 10 hour 3 minute Note. Mahatma ಗಾಂಧಿಯವರ 12 ಅಡಿ ಎತ್ತರದ ಪ್ರತಿಮೆಯನ್ನು ಇತ್ತೀಚೆಗೆ ಯಾವ ನಗರದಲ್ಲಿ ಉದ್ಘಾಟಿಸಲಾಗಿದೆ? ನವದೆಹಲಿ. ಬಾಂಗ್ಲಾರ್ ಮತಿ ಮತ್ತು ಬಾಂಗ್ಲಾರ್ ಜೋಲ್ ದೇಶಭಕ್ತಿ ಗೀತೆಯನ್ನು ಬರೆದವರು ಯಾರು? ರವೀಂದ್ರನಾಥ ಟ್ಯಾಗೋರ್. ಬಾಂಗ್ಲಾದೇಶದ ರಾಷ್ಟ್ರಗೀತೆ ಅಮರ್ ಸೋನಾರ್ ಬಾಂಗ್ಲಾ ಅನ್ನು ಸಹ ರವೀಂದ್ರನಾಥ ಟ್ಯಾಗೋರ್ ಬರೆದಿದ್ದಾರೆ.